ಶ್ರೀ ಪರಂಜ್ಯೋತಿಯ ಪವಾಡ. ಇದು ಕೋಝಿಕೋಡ್ನ ಲಿಯಾನ್ ವಿಜಯನ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ಶ್ರೀ ಪರಂಜ್ಯೋತಿಯವರ ಕೃಪೆಯಿಂದ ನಾನು ಹೊಂದಿದ ಪವಾಡ ಸದೃಶವಾದ ಜೀವನವನ್ನೇ ಬದಲಾಯಿಸುವ ಪವಾಡವನ್ನು ಹಂಚಿಕೊಳ್ಳಲು ನಾನು ಬಯಸುತ್ತೇನೆ. ನಾನು 2 ವರ್ಷಗಳಿಂದ ಭಗವದ್ ಧರ್ಮದಲ್ಲಿದ್ದೇನೆ. ನನಗೆ ಶ್ರೀ ಅಮ್ಮ ಭಗವಾನರ ಶ್ರೀಮೂರ್ತಿಯನ್ನು ನನ್ನ ಸೋದರ ಸಂಬಂಧಿ ಕೊಟ್ಟರು. ಅವರು ನನಗೆ ಮೂಲ ಮಂತ್ರವನ್ನು ಕಲಿಸಿದರು ಮತ್ತು ಸಂಕಲ್ಪವನ್ನು ತೆಗೆದುಕೊಂಡು ನಂತರ ನಾನು ಬಯಸಿದಷ್ಟು ಬಾರಿ ಈ ಮಂತ್ರವನ್ನು ಜಪಿಸಬೇಕೆಂದು ಹೇಳಿದರು. ನಾನು ದೀರ್ಘಕಾಲದಿಂದ ಆಸ್ತಮಾದಿಂದ ಬಳಲುತ್ತಿದ್ದೆ ಮತ್ತು ಸರಿಯಾಗಿ ಉಸಿರಾಡಲು ಸಾಧ್ಯವಾಗುತ್ತಿರಲಿಲ್ಲ. ಇದಕ್ಕಾಗಿ ವೈದ್ಯರು ಹೇಳಿದ ಹಲವು ಔಷಧಿಗಳನ್ನು ಬಳಸಿ ನನಗೆ ಅಲರ್ಜಿಯಾಗಿತ್ತು. ಹಾಗಾಗಿ ನನ್ನ ಉಬ್ಬಸವನ್ನು ನಿಯಂತ್ರಿಸಲು ನಾನು ಇನ್ಹೇಲರನ್ನು ಬಳಸುತ್ತಿದ್ದೆ. ಇದರಿಂದ ಉಪಶಮನ ಪಡೆಯಲು ನಾನು ಎಷ್ಟೋ ಬಾರಿ ಸಾಧ್ಯವೋ ಅಷ್ಟು ಬಾರಿ ಮೂಲಮಂತ್ರವನ್ನು ಜಪಿಸತೊಡಗಿದೆ. ನನ್ನ ವೈದೇಶ್ವರ ಶ್ರೀ ಪರಂಜ್ಯೋತಿಯವರು ನನಗೆ ಉತ್ತಮ ಹೋಮಿಯೋಪತಿ ವೈದ್ಯರ ಮಾರ್ಗದರ್ಶನ ನೀಡುವ ಮೂಲಕ ನನಗೆ ಸಹಾಯ ಮಾಡಿದರು. ಅವರ ಚಿಕಿತ್ಸೆಯು ನನಗೆ ಸಾಕಷ್ಟು ಪರಿಹಾರವನ್ನು ನೀಡಿದೆ. ನಾನು ಇನ್ನು ಮುಂದೆ ಇನ್ಹೇಲರ್ ಬಳಸುವ ಅಗತ್ಯವಿಲ್ಲ. ಶ್ರೀ ಪರಂಜ್ಯೋತಿ, ನಿಮಗೆ ಧನ್ಯವಾದಗಳು. ಈ ಪವಾಡವು ನನ್ನ ದೈವದೊಂದಿಗೆ ನನಗೆ ಬಲವಾದ ಬಂಧವನ್ನು ನೀಡಿತು ಮತ್ತು ಶ್ರೀ ಪರಂಜ್ಯೋತಿಯಲ್ಲಿ ನನ್ನ ನಂಬಿಕೆಯನ್ನು ಬಲಪಡಿಸಿತು. ಈಗ ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹೋಗುತ್ತಿದ್ದೇನೆ. ವೈದೇಶ್ವರ ಶ್ರೀ ಪರಂಜ್ಯೋತಿ, ನಿಮಗೆ ಅನಂತ ಕೋಟಿ ಕೃತಜ್ಞತೆಗಳು.